ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳ ಸಂಗಮ ಸ್ಥಾನದಲ್ಲಿರುವ ಬಿಳಿಗಿರಿ ರಂಗನಬೆಟ್ಟ ನಮ್ಮ ರಾಜ್ಯದ ಅಪರೂಪದ ಅರಣ್ಯ ಸಂಪತ್ತುಗಳಲ್ಲೊಂದು. ದಟ್ಟ ಹಸಿರು, ವೈವಿಧ್ಯಮಯ ಸಸ್ಯ ಪ್ರಾಣಿಗಳ ಆವಾಸ ಸ್ಥಾನವಾಗಿರುವ ಈ ಬೆಟ್ಟದಲ್ಲಿಯೇ ಬಿಳಿಗಿರಿ ರಂಗಸ್ವಾಮಿ ದೇವಸ್ಥಾನವಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿರುವ ಈ ಪ್ರದೇಶ ವನ್ಯಜೀವಿ ಅಭಯಾರಣ್ಯವನ್ನು ಹೊಂದಿದ್ದು ಹುಲಿ ಸಂರಕ್ಷಿತ ಪ್ರದೇಶವೂ ಹೌದು. ಸಾವಿರದ ಒಂಬೈನೂರ ಅರಣ್ಯ ಕಾಯ್ದೆ ಅನ್ವಯ ಮೈಸೂರು ಮಹಾರಾಜರೇ ಈ ಬಿಳಿಗಿರಿ ರಂಗನಾಥ ಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶವನ್ನು ಅಂದರೆ ಬಿಆರ್ಟಿಯನ್ನು ಮೀಸಲು ಅರಣ್ಯ ಎಂದು ಘೋಷಿಸಿದ್ದರು. ಆದರೆ ಈಗ ಅದೇ ಹುಲಿಗಳ ನೆಲೆಗೆ ಕುತ್ತು ಬಂದೊದಗಿದೆ. ಕ್ರಮೇಣವಾಗಿ ಈ ಪ್ರದೇಶ ಒತ್ತುವರಿಯಾಗುತ್ತಿದೆ. ಈ ನಿಟ್ಟಿನಲ್ಲಿ ಒತ್ತುವರಿ ತೆರವಿಗೆ ಅರಣ್ಯ ಇಲಾಖೆ ಮುಂದಾಗಿದೆ. ಈ ನಡುವೆ ಶತಮಾನಗಳಿಂದ ಬದುಕು ಕಟ್ಟಿಕೊಂಡಿರುವ ಆದಿವಾಸಿಗಳು ಆತಂಕದಲ್ಲಿದ್ದಾರೆ.
ಯಳಂದೂರು ತಾಲೂಕಿನ ಬಿಳಿಗಿರಿ ರಂಗನಾಥ ಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಅರಣ್ಯ ಇಲಾಖೆ ಒತ್ತುವರಿ ತೆರವು ಕಾರ್ಯಾಚರಣೆ ಆರಂಭಿಸಿದೆ. ದಶಕಗಳ ನಂತರ ಆರಂಭವಾಗಿರುವ ಒತ್ತುವರಿ ತೆರವು ಕಾರ್ಯಾಚರಣೆಯು ಇಲ್ಲಿನ ತಂಪನೆಯ ವಾತಾವರಣದಲ್ಲೂ ಒತ್ತುವರಿದಾರರಲ್ಲಿ ಬಿಸಿ ಮುಟ್ಟಿಸಿದೆ.
ಬಿಆರ್ಟಿ ಅರಣ್ಯ ಭೂಮಿ ಒತ್ತುವರಿ, ಅನರ್ಹರಿಗೆ ಕಂದಾಯ ಭೂಮಿ ಹಂಚಿಕೆ, ನಿಯಮಬಾಹಿರವಾಗಿ ವಾಣಿಜ್ಯ ಚಟುವಟಿಕೆಗಳು ನಡೆಯುತ್ತಿರುವ ಬಗ್ಗೆ ಸ್ಥಳೀಯರ ದೂರಿನ ಜಂಟಿ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಎರಡು ಸಾವಿರದ ಹದಿನೆಂಟರ ಮಾರ್ಚ್ ಎಂಟರಂದು ಅಂದಿನ ಉಪಲೋಕಾಯುಕ್ತ ಸುಭಾಷ್ ಬಿ ಅಡಿ ನೀಡಿದ್ದ ಆದೇಶದಂತೆ ಯಳಂದೂರು ವನ್ಯಜೀವಿ ವಿಭಾಗದ ಅಧಿಕಾರಿಗಳು ಅತಿಕ್ರಮಣ ತೆರವಿಗೆ ಮುಂದಾಗಿದ್ದಾರೆ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯ ಸೆಕ್ಷನ್ ಮೂವತ್ನಾಲ್ಕು ಎ ಉಲ್ಲಂಘನೆ ಆರೋಪದ ಮೇಲೆ ಸರ್ವೆ ನಂಬರ್ ಎರಡು ಹಾಗೂ ಮೂರರಲ್ಲಿ ಒತ್ತುವರಿ ಆರೋಪದ ಮೇಲೆ ಮೈಸೂರಿನ ಸುತ್ತೂರು ಮಠ, ರಾಮಕೃಷ್ಣಆಶ್ರಮ ಮತ್ತು ಉದ್ಯಮಿಗಳಾದ ವೆಂಕಟಸತ್ಯ ಸುಬ್ರಹ್ಮಣ್ಯ ಗುಪ್ತಾ ಹಾಗೂ M P Shyam, D V Armstrong, R Vijayalakshmi, Tulasamma ಸೇರಿದಂತೆ ಹಲವರಿಗೆ ನೋಟಿಸ್ ನೀಡಿ ತೆರವು ಮಾಡಲಾಗುತ್ತಿದೆ. ಇದರ ಮಧ್ಯೆ ಕಾರ್ಯಾಚರಣೆ ವಿರುದ್ಧ ಆರ್ ವಿಜಯಲಕ್ಷ್ಮಿ ಹಾಗೂ ಉದ್ಯಮಿ ವೆಂಕಟಸತ್ಯ ಸುಬ್ರಹ್ಮಣ್ಯ ಗುಪ್ತಾ ಹೈಕೋರ್ಟ್ ಮೊರೆ ಹೋಗಿದ್ದು ತಡೆಯಾಜ್ಞೆ ತಂದಿದ್ದಾರೆ. ರಾಮಕೃಷ್ಣಆಶ್ರಮ ಹಾಗೂ ಸುತ್ತೂರು ಮಠದ ಪ್ರತಿನಿಧಿಗಳು ಅರಣ್ಯ ಇಲಾಖೆಯ ನೋಟಿಸ್ ಪ್ರಶ್ನಿಸಿದ್ದು, ಸರ್ವೆ ನಂಬರ್ ಎರಡು ಹಾಗೂ ಮೂರರಲ್ಲಿ ಭೂಮಿ ಹೊಂದಿಲ್ಲ, ಬದಲಾಗಿ ಸರ್ವೆ ನಂಬರ್ ನಾಲ್ಕರಲ್ಲಿ ಕಾನೂನುಬದ್ಧ ಹಾಗೂ ಮಾಲೀಕತ್ವ ಸಾಬೀತುಪಡಿಸುವ ದಾಖಲೆಗಳು ಇವೆ ಎಂದು ಉತ್ತರ ನೀಡಿವೆ. ತಡೆಯಾಜ್ಞೆ ಒತ್ತಡದ ಪರಿಣಾಮ ಇಲ್ಲಿಯವರೆಗೂ ಎರಡು ಪ್ರಕರಣಗಳಲ್ಲಿ ಮಾತ್ರ ತೆರವು ನಡೆದಿದ್ದು, ಉಳಿದ ಪ್ರಕರಣಗಳಲ್ಲಿ ಕಾನೂನಾತ್ಮಕ ಅಡ್ಡಿಯ ಜೊತೆಗೆ ಪ್ರಭಾವಿಗಳ ಒತ್ತಡ ತೆರವು ಕಾರ್ಯಾಚರಣೆಗೆ ಅಡ್ಡಿಯಾಗಿದೆ ಎಂದು ದೂರುತ್ತಾರೆ ಸ್ಥಳೀಯರು.
ಅವರು ದುಡ್ಡಿರೋರು ಸರ್. ಈಗ ಇದು ನಮ್ಮ ಸಾಹೇಬರು ಊಟಿ, ಅದು ಹೆಡ್ ಆಫೀಸ್ ಊಟಿ ಇದೆ ಸರ್. ಇದೇ ಥರ ಅಲ್ಲಿ ಹಾಸ್ಪಿಟ್ಲು ನಡೆಸ್ತಾ ಇದ್ದಾರೆ ಸರ್. ಅಲ್ಲಿಂದ ಮೆಡಿಷನ್ ಬರ್ತಾ ಇದ್ದೇವೆ ಸರ್. ಹಾಸ್ಪಿಟ್ಲಿಗೆ ಸಮೇತ ಹೋಗಲ್ಲ, ಇಲ್ಲಿ ಮೆಡಿಷನ್ ಚೆನ್ನಾಗಿದೆ ಅಂತ ಇಲ್ಲಿಗೆ ಬರ್ತಾರೆ ಸರ್. ನಾವು ಗೌರ್ಮೆಂಟ್ ಹಾಲಿಡೇ ನೋಡಲ್ಲ ಸರ್. ಗೊಂಬಗಲ್ಲಿಂದ ಬರ್ತಾರೆ ಪೇಷೆಂಟು. ನಾವು ಹೆಂಗೆ ವಾಪಸ್ ಕಳ್ಸೋಕ್ಕಾಗುತ್ತೆ ಸರ್? ಕಾಡಿಂದ ಬರ್ತಾರೆ. ಅಂಥವ್ರಿಗೆಲ್ಲ ಮೆಡಿಷನ್ ಕೊಟ್ಕೊಂಡು ನಾವು ಇದು ನಾವು ಕೇಳ್ತಾ ಇಲ್ಲ ಸರ್. ನೀವು ಒತ್ತುವರಿ ಏನಿದೆ ಅದು ಮಾಡ್ಕೊಳ್ಳಿ. ಬಿಲ್ಡಿಂಗು ನಾವು ಕೇಳ್ತಾ ಇರೋದು, ಬಿಲ್ಡಿಂಗು ನೀವು ಹೊಡಿಬಾರ್ದಾಗಿತ್ತು.
ಬಿಆರ್ಟಿ ಪ್ರದೇಶದ ಸರ್ವೆ ನಂಬರ್ ಒಂದರಲ್ಲಿ ಐದು ಎಕರೆ ಇಪ್ಪತ್ತು ಗುಂಟೆಯಲ್ಲಿ ಜಾಗೀರ್ದಾರ್ ಬಂಗ್ಲೆ ಇದ್ದು, ಸರ್ವೆ ನಂಬರ್ ಎರಡರಲ್ಲಿ ಇಪ್ಪತ್ತೊಂದು ಎಕರೆ ಮೂವತ್ತಾರು ಗುಂಟೆ, ಸರ್ವೆ ನಂಬರ್ ಮೂರರಲ್ಲಿ ಹದಿಮೂರು ಎಕರೆ ಹತ್ತು ಗುಂಟೆ ಹಾಗೂ ಸರ್ವೆ ನಂಬರ್ ನಾಲ್ಕರಲ್ಲಿದ್ದ ಇಪ್ಪತ್ತೆರಡು ಸಾವಿರದ ಆರುನೂರ ಆರು ಎಕರೆಯನ್ನು ಹಿಂದೆ ಮೀಸಲು ಅರಣ್ಯ ವ್ಯಾಪ್ತಿಗೆ ಸೇರಿಸಲಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ದೇವಸ್ಥಾನದ ಉದ್ದೇಶಗಳ ಬಳಕೆಗೆ ನೂರ ಮೂವತ್ತು ಎಕರೆ ಭೂಮಿಯನ್ನು ಮೀಸಲು ಅರಣ್ಯ ವ್ಯಾಪ್ತಿಯಿಂದ ಕೈಬಿಡಲಾಯಿತು. ಬಳಿಕ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಐನೂರ ಅರವತ್ತೈದು ಎಕರೆ ಪ್ರದೇಶವನ್ನು ಅರಣ್ಯ ಇಲಾಖೆಯಿಂದ ಕಂದಾಯ ಇಲಾಖೆಗೆ ಬಿಡುಗಡೆಗೊಳಿಸಿ ಬುಡಕಟ್ಟು ಸಮುದಾಯಗಳ ಜೀವನೋಪಾಯಕ್ಕಾಗಿ ಇನಾಂ, ದರ್ಖಾಸ್ತು, ಅರಣ್ಯ ಹಕ್ಕು ಕಾಯ್ದೆಗಳಡಿ ಸ್ಥಳೀಯ ಬುಡಕಟ್ಟು ಜನರಿಗೆ ಹಂಚಿಕೆ ಮಾಡಲಾಗಿದೆ.
ಸಾವಿರದ ಒಂಬೈನೂರ ಅರವತ್ತೆರಡು ಅರವತ್ತ್ಮೂರರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ನಿಜಲಿಂಗಪ್ಪ ಸರ್ ಅವರು ಮತ್ತು ಯಶೋಧರ ದಾಸಪ್ಪ ಅವರು ಹಾಗೂ ಬಿ ರಾಚಯ್ಯವರ ನೇತೃತ್ವದಲ್ಲಿ ಬಿಳಿಗಿರಿರಂಗನ ಬೆಟ್ಟದ ಬಂಗಲೆಪೋಡು ಮತ್ತು ಎರಕಿನಗದ್ದೆ ಕಾಲೋನಿ ಮತ್ತು ಸೀಗೆಪಟ್ಟ ಪೋಡು ಮತ್ತು ಹಾಗೆ ಪುರಾಣಿ ಪೋಡುಗಳಿಗೆ ಜಮೀನನ್ನು ಕೊಟ್ಟಿದ್ದಾರೆ ಸರ್. ಕಂದಾಯ ಜಮೀನನ್ನು ಕೊಟ್ಟಿದ್ದಾರೆ ದರಖಾಸ್ತು ಯೋಜನೆ ಅಡಿಯಲ್ಲಿ.
ಕಂದಾಯ ಇಲಾಖೆಗೆ ಅರಣ್ಯ ಭೂಮಿ ಹಸ್ತಾಂತರವಾಗಿ ಆರು ದಶಕಗಳು ಕಳೆದರೂ ಜಮೀನಿನ ಹದ್ದುಬಸ್ತು ಗುರುತಿಸಿ ಪೋಡು ಮಾಡಿಲ್ಲ. ಪರಿಣಾಮ ನೆಲದ ಮೂಲ ನಿವಾಸಿಗಳಾದ ಆದಿವಾಸಿಗಳು ಸಾಲ ಸೇರಿದಂತೆ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಲು ಸಾಧ್ಯವಾಗಿಲ್ಲ.
ಇವಾಗ ಸರ್ವೆ ಮಾಡುವಾಗ ಏನು ಮಾಡಿದರೆ ಸೋಲಿಗರನ್ನು ಕಳೆದುಬಿಟ್ಟಿದ್ದಾರೆ. ಎರಕಿನಗದ್ದೆ ಕಾಲೋನಿ ಮತ್ತು ಸೀಗೆ ಬೆಟ್ಟದ ಪೋಡಲ್ಲಿ ಸುಮಾರು ಇಪ್ಪತ್ತೈದು ಕುಟುಂಬಗಳು ಕಂದಾಯ ಭೂಮಿಯನ್ನು ವ್ಯವಸಾಯ ಮಾಡ್ತಾಯಿದ್ದೀವಿ. ನಮ್ಮ ಹತ್ರ ಪಟ್ಟ ಪುಸ್ತಕ ಇದೆ, ಆರ್ ಟಿ ಸಿ ಇದೆ ಮತ್ತು ಕಂದಾಯವನ್ನು ಕಟ್ತಾ ಹೋಗ್ತಾ ಇದ್ದೀವಿ. ಸುಮಾರು ಐವತ್ತು ವರ್ಷಗಳಿಂದ ಮಾಡ್ತಾಯಿದ್ದೀವಿ. ಅದಕ್ಕೆ ಸರ್ವೆ ಮಾಡುವಾಗ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆಯವರು ಉಳ್ಳವರ ಪರವಾಗಿ ನಿಂತಿದೆ. ಉಳ್ಳವರು ಅಂತಾರೆ ಯಾರು ಶ್ರೀಮಂತರಿದ್ದಾರೆ, ಹೊರಗಿಂದ ಬಂದು ಇಲ್ಲಿಗೆ ಪೂಜೆ ಮಾಡೋಕ್ಕೆ ಬಂದರು ಅವರಿಗೆ ಮಾತ್ರ ಪಕ್ಕಾ ಪೋಡಿ ಅಂತ ಮಾಡಿ ಅವರ ಜಮೀನುಗಳನ್ನು ಸರಿ ಇದೆ ಅಂತ ಮಾಡ್ತಾಯಿದೆ. ನಾವು ನಾವು ದಾಖಲಾತಿಗಳೆಲ್ಲ ನೋಟಿಸ್ ಕೊಟ್ಟರು ನಮಗೆ, ನಾವು ದಾಖಲಾತಿಗಳೆಲ್ಲ ತೊಗೊಂಡೋಗಿ ಕೊಟ್ಟಿದ್ದೀವಿ. ದಾಖಲಾತಿಗಳಲ್ಲಿ ಏನಂತಾರೆ, ನಿಮಗೆ ಮಂಜೂರಾತಿ ಪತ್ರ ಇಲ್ಲ ಅಂತೇಳಿ ನಮಗೆ ಹೇಳ್ತಾ ಇದ್ದಾರೆ. ಸೊ ಮಂಜೂರಾತಿ ಪತ್ರವನ್ನು ಸರ್ಕಾರನೇ ಕೊಡಬೇಕಾಗಿದೆ.
ಆಡಳಿತ ವ್ಯವಸ್ಥೆಯ ನಿರ್ಲಕ್ಷ್ಯವನ್ನು ಬಂಡವಾಳ ಮಾಡಿಕೊಂಡಿರುವ ಪ್ರಭಾವಿಗಳು ಸರ್ವೆ ನಂಬರ್ ನಾಲ್ಕರಲ್ಲಿ ಹಂಚಿಕೆಯಾಗಿರುವ ಭೂಮಿಯಲ್ಲಿ ನಿಯಮ ಮೀರಿ ವಾಣಿಜ್ಯ ಚಟುವಟಿಕೆಗಳನ್ನು ನಡೆಸುತ್ತಿದ್ದಾರೆ. ಭೂ ಪರಿವರ್ತನೆ ಆಗದೆ ರೆಸಾರ್ಟ್, ಹೋಮ್ ಸ್ಟೇ, ವಾಸದ ಮನೆ, ತೋಟದ ಮನೆಗಳು ಇಲ್ಲಿ ನಿರ್ಮಾಣವಾಗಿವೆ.
ಈಗ ಇದೇ ಪ್ರದೇಶದಲ್ಲಿ ಸುಮಾರು ಎಂಟರಿಂದ ಒಂಬತ್ತು ಈ ರೆಸಾರ್ಟು, ಹೋಮ್ ಸ್ಟೇ ಮತ್ತು ಹೋಟೆಲ್ ಲಾಡ್ಜ್ಗಳು ಕಾನೂನು ಬಾಹಿರವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ ಸರ್. ಇದರ ಬಗ್ಗೆ ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರಕ್ಕೆ ದೂರು ಸಹ ಕೊಟ್ಟಿದ್ದೆ. ನನ್ನ ದೂರಿನ ಮೇರೆಗೆ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಅಂದರೆ ಎನ್ ಟಿ ಸಿ ಅಂತ ನಾವೇನು ಕರಿತೀವಿ, ಬೆಂಗಳೂರು ಕಚೇರಿಯಿಂದ ಅಧಿಕಾರಿಯವರು ಬಂದು ಸ್ಥಳ ಪರಿಶೀಲನೆ ಮಾಡಿ ಎಲ್ಲ ಒಂಬತ್ತು ರೆಸಾರ್ಟ್, ಹೋಮ್ ಸ್ಟೇ ಇವೆಲ್ಲ ಏನು ಕಾರ್ಯನಿರ್ವಹಿಸ್ತಾ ಇವು ಕಾನೂನು ಬಾಹಿರ ಆಗಿದ್ದಾವೆ, ಇವನ್ನು ಆದಷ್ಟು ಬೇಗ ಕಾನೂನು ಪ್ರಕಾರ ತೆರವುಗೊಳಿಸಬೇಕು ಮತ್ತು ಮಾನ್ಯ ಉಪಲೋಕಾಯುಕ್ತರ ನಿರ್ದೇಶನ ಮೇರೆಗೆ ಏನು ಜಂಟಿ ಸರ್ವೆ ಆಗಬೇಕಂತ ಹೇಳಿದೆ, ಆ ಜಂಟಿ ಸರ್ವೆನ ಕೂಡ ಆದಷ್ಟು ಬೇಗ ಮುಗಿಸಿ ಒತ್ತುವರಿನ ತೆರವುಗೊಳಿಸ್ಬೇಕಂತ ಅವರು ಸಹ ನಿರ್ದೇಶನ ನೀಡಿರ್ತಾರೆ ಸರ್. ಇಷ್ಟಾದರೂ ಸಹ ಇಲ್ಲಿ ತನಕ ಆ ರೆಸಾರ್ಟು, ಹೋಮ್ ಸ್ಟೇಗಳ ವಿರುದ್ಧ ಕಾನೂನು ರೀತಿಯಲ್ಲಿ ಎಷ್ಟು ವೇಗವಾಗಿ ಕ್ರಮ ಕೈಗೊಳ್ಳಬೇಕಾಗಿತ್ತು ಅದನ್ನು ಕಂದಾಯ ಇಲಾಖೆಯವರಾಗಲಿ ಅಥವಾ ಈ ಬಿ ಆರ್ ಟಿ ಹುಲಿ ಸಂರಕ್ಷಣಾ ಪ್ರದೇಶದ ಪರಿಸರ ಸೂಕ್ಷ್ಮ ವಲಯದ ಮಾನಿಟರಿಂಗ್ ಕಮಿಟಿಯವರು ಅಷ್ಟೊಂದು ಪರಿಣಾಮಕಾರಿಯಾಗಿ ಇನ್ನೂ ಕೆಲಸ ಮಾಡ್ತಾ ಇಲ್ಲ ಸರ್.
ಈ ವಾಣಿಜ್ಯ ಚಟುವಟಿಕೆಗಳಿಂದಲೇ ಹುಲಿಗಳ ಆವಾಸ ಸ್ಥಾನ ಕ್ಷೀಣಿಸುತ್ತಿದೆ ಎಂದು ದೂರುತ್ತಾರೆ ಪರಿಸರವಾದಿಗಳು.
ಈಗಾಗಲೇ ಸರ್ವೆ ನಂಬರ್ ಎರಡು ಮತ್ತು ಮೂರರದ್ದು ಜಾಯಿಂಟ್ ಸರ್ವೆ ಮುಗಿದಿದೆ. ಆದರೆ ಇನ್ನೂ ಸರ್ವೆ ನಂಬರ್ ನಾಲ್ಕರದ್ದು ಇನ್ನೂ ಜಂಟಿ ಸರ್ವೆ ಮುಗಿದಿಲ್ಲ ಸರ್. ಇದು ಹುಲಿ ಸಂರಕ್ಷಿತ ಪ್ರದೇಶವಾಗಿರೋದ್ರಿಂದ ಸರ್, ಇಲ್ಲಿ ಅರಣ್ಯ ಒತ್ತುವರಿ ಆಗಿರೋದ್ರಿಂದ ಇದು ಮಾನವ ವನ್ಯಜೀವಿ ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಈಗಾಗಲೇ ಬಿ ಆರ್ ಟಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ವಿವಿಧ ಕಾರಣಗಳಿಂದ ಹುಲಿಗಳ ಸಂಖ್ಯೆ ಕಡಿಮೆ ಆಗ್ತಾ ಬರ್ತಾಯಿದೆ ಸರ್. ಉದಾಹರಣೆಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನೀವು ಅಖಿಲ ಭಾರತ ಹುಲಿಗಣತಿ ವರದಿ ನೋಡಿದ್ರೆ ಅರವತ್ತೆರಡರಿಂದ ಅರವತ್ತೊಂಬತ್ತು ಹುಲಿಗಳಿತ್ತು ಅಂತ ವರದಿ ಹೇಳಿತ್ತು. ಎರಡು ಸಾವಿರದ ಹದಿನೆಂಟರ ಹುಲಿಗಣತಿ ಪ್ರಕಾರ ಮತ್ತೆ ಹತ್ತರಿಂದ ಹದಿನೈದು ಹುಲಿಗಳ ಸಂಖ್ಯೆ ಕಡಿಮೆ ಆಗಿದೆ. ಅದೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ವರದಿ ನೋಡಿದ್ರೆ ಸರ್, ಮತ್ತಷ್ಟು ಹುಲಿಗಳ ಸಂಖ್ಯೆ ಮೂವತ್ತೊಂಬತ್ತರಿಂದ ನಲವತ್ತೈದು ಈ ಆ ಪಾಸ್ ಆಸ್ಪಾಸ್ನಲ್ಲಿ ಬಂದಿದೆ ಸರ್. ಸೊ ಇದರ ಅರ್ಥ ಈ ಅರಣ್ಯ ಒತ್ತುವರಿ ಸೇರಿದಂತೆ ವಿವಿಧ ಕಾರಣಗಳಿಂದ ಹುಲಿ ಸಂರಕ್ಷಿತ ಪ್ರದೇಶದ ಮೇಲೆ ಸಾಕಷ್ಟು ಪರಿಣಾಮ ಬೀರ್ತಾ ಇದೆ ಸರ್.
ಸರ್ವೆ ನಂಬರ್ ನಾಲ್ಕರಲ್ಲಿ ಅರಣ್ಯ ಇಲಾಖೆ ಹಸ್ತಾಂತರ ಮಾಡಿದ್ದು ಐನೂರ ಅರವತ್ತೈದು ಎಕರೆಯಾದರೆ ಕಂದಾಯ ಇಲಾಖೆ ಹಂಚಿಕೆ ಮಾಡಿರುವುದು ಬರೋಬ್ಬರಿ ಏಳ್ನೂರು ಎಕರೆಗೂ ಹೆಚ್ಚು ಭೂಮಿ. ನೂರ ನಲವತ್ತು ಎಕರೆಗೂ ಹೆಚ್ಚು ಭೂಮಿ ಅತಿಕ್ರಮಣವಾಗಿದೆ ಎಂಬ ವಿಚಾರ ಈಚೆಗೆ ಕಂದಾಯ ಹಾಗೂ ಅರಣ್ಯ ಇಲಾಖೆ ನಡೆಸಿದ ಜಂಟಿ ಸರ್ವೆಯಲ್ಲಿ ಬಯಲಾಗಿದೆ. ಸರ್ವೆ ನಂಬರ್ ನಾಲ್ಕರ ಜಂಟಿ ಸರ್ವೆಯ ವರದಿಯನ್ನು ಜಿಲ್ಲಾಧಿಕಾರಿ ಅಂಗೀಕರಿಸಿದರೆ ಒತ್ತುವರಿದಾರರಿಗೆ ಸಂಕಷ್ಟ ಎದುರಾಗಲಿದೆ. ರಾಜಕೀಯ ಮುಖಂಡರ ಹಾಗೂ ಪ್ರಭಾವಿಗಳ ಒತ್ತಡ ವರದಿ ಅನುಷ್ಠಾನಕ್ಕೆ ಅಡ್ಡಗಾಲಾಗಿದೆ ಎಂಬ ಆರೋಪಗಳಿದ್ದು ಜಿಲ್ಲಾಧಿಕಾರಿ ನಡೆಯತ್ತ ಎಲ್ಲರ ಕುತೂಹಲ ನೆಟ್ಟಿದೆ. ಸರ್ವೆ ನಂಬರ್ ನಾಲ್ಕರಲ್ಲಿ ಹಂಚಿಕೆಯಾಗಿರುವ ಭೂಮಿಯಲ್ಲಿ ಶತಮಾನಗಳಿಂದಲೂ ಆದಿವಾಸಿಗಳು ಬದುಕು ಕಟ್ಟಿಕೊಂಡಿದ್ದಾರೆ. ಪುಟ್ಟದೊಂದು ಸೂರು, ಸೂರಿನ ಪಕ್ಕದಲ್ಲೇ ಕೃಷಿ ಮಾಡುತ್ತಿರುವ ಆದಿವಾಸಿಗಳನ್ನು ಒತ್ತುವರಿ ತೆರವು ಹೆಸರಿನಲ್ಲಿ ಒಕ್ಕಲೆಬ್ಬಿಸಿದರೆ ಹೋರಾಟ ಅನಿವಾರ್ಯ ಆಗಲಿದೆ ಎನ್ನುತ್ತಾರೆ ಮುಖಂಡರು. ಆದಿವಾಸಿಗಳಿಗೆ ಅರಣ್ಯ ಹಕ್ಕು ಕಾಯ್ದೆಯ ಬದಲಾಗಿ ಕಂದಾಯ ಭೂಮಿ ನೀಡಿದರೆ ಬೆಳೆ ಸಾಲ ಸೇರಿದಂತೆ ಸರ್ಕಾರದ ಸವಲತ್ತು ಪಡೆಯಲು ಸಾಧ್ಯ ಎನ್ನುತ್ತಾರೆ ಆದಿವಾಸಿಗಳು.
ಎರಡು ಸಾವಿರದ ಐವತ್ತು ಕುಟುಂಬಗಳು ಅರಣ್ಯ ಹಕ್ಕುಪತ್ರದಲ್ಲಿ ಭೂಮಿ ಪಡ್ಕೊಂಡಿದ್ದೀವಿ. ನಾವೆಲ್ಲ ಕೆಲಸ ಮಾಡಿದ್ವಿ. ಆದರೆ ಅಲ್ಲಿ ಏನಾಗುತ್ತೆ, ಸರ್ಕಾರದ ಸ್ಕೀಮ್ಗಳು ಯಾವುದು ಬರೋದಿಲ್ಲ. ಈಗ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಹೈನುಗಾರಿಕೆ ಇಲಾಖೆ ಬರೋದು, ಬ್ಯಾಂಕ್ ಲೋನ್ಗಳು, ಯಾವ ಸೌಲಭ್ಯಗಳು ಸಿಗಲ್ಲ. ಯಾಕಂದರೆ ನಮ್ಮದು ಅರಣ್ಯ ಭೂಮಿ ಆದ್ದರಿಂದ. ಅದೇ ಥರ ಈ ಭೂಮಿಗಳನ್ನು ರದ್ದು ಮಾಡಿದ್ರೆ ಏನಾಗುತ್ತೆ, ನಮಗೆ ಅನ್ಯಾಯ ಆಗುತ್ತೆ ಆದಿವಾಸಿಗಳಿಗೆ. ಹಾಗಾಗಿ ನಾವೆಲ್ಲ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಈ ಭೂಮಿಗಳನ್ನು ಕಂದಾಯ ಭೂಮಿಯಾಗಿ ಮುಂದುವರಿಸಬೇಕು. ಇಲ್ಲದಿದ್ದರೆ ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತೀವಿ.
ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ ಇಪ್ಪತ್ತೆಂಟರಂದು ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರದ ಸಹಾಯಕ ಇನ್ಸ್ಪೆಕ್ಟರ್ ಜನರಲ್ ಹರಿಣಿ ವೇಣುಗೋಪಾಲ್ ಒತ್ತುವರಿ ಪತ್ತೆ ಹಚ್ಚಿ ಸರ್ಕಾರಕ್ಕೆ ಸಮಗ್ರ ವರದಿ ಸಲ್ಲಿಸಿದ್ದಾರೆ. ಸಂರಕ್ಷಿತ ಅರಣ್ಯದೊಳಗಿರುವ ಹೋಮ್ ಸ್ಟೇ ಹಾಗೂ ರೆಸಾರ್ಟ್ಗಳು ಸಕ್ಷಮ ಪ್ರಾಧಿಕಾರಗಳಿಂದ ಅನುಮತಿ ಪಡೆಯದೆ ವಾಣಿಜ್ಯ ಉದ್ದೇಶಗಳಿಗೆ ಭೂಮಿ ಪರಿವರ್ತನೆ ಮಾಡಿಕೊಳ್ಳದೆ ಸಾವಿರದ ಒಂಬೈನೂರ ಎಂಬತ್ತಾರರ ಪರಿಸರ ಸಂರಕ್ಷಣಾ ಕಾಯ್ದೆಯನ್ನು ಸ್ಪಷ್ಟವಾಗಿ ಉಲ್ಲಂಘಿಸಿವೆ ಎಂದು ವರದಿ ನೀಡಿದ್ದಾರೆ. ಸರ್ವೆ ನಂಬರ್ ಎರಡು ಹಾಗೂ ಮೂರರಲ್ಲಿ ಒತ್ತುವರಿ ತೆರವಿಗೆ ಮುಂದಾಗಿರುವ ಅಧಿಕಾರಿಗಳು ಸರ್ವೆ ನಂಬರ್ ನಾಲ್ಕರ ಒತ್ತುವರಿಯನ್ನೂ ತೆರವು ಮಾಡುತ್ತಾರೆಯೇ ಎನ್ನುವುದು ಸದ್ಯದ ಕುತೂಹಲ.